ಫಸ್ಟ್ ಟೈಮು ನಮ್ಮಮ್ಮ ಅವ್ರ ಜೊತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸಂಡೇ ಟೈಮು ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ನಾವಿಂದು ಲಾಲ್ಬಾಗ್ ಅನ್ನು ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದಿದ್ದೇವೆ. ಬನ್ನಿ, ಫುಲ್ ಲಾಲ್ಬಾಗ್ ಹೇಗಿದೆ ಅದ್ರ ಬಗ್ಗೆ ಕ್ಲೀನ್ ಆಗಿ ಇಷ್ಟ ಎಲ್ಲ ಹೇಳ್ತೇನೆ.
ಲಾಲ್ಬಾಗ್ ಗಾರ್ಡನ್ಗೆ ಒಟ್ಟು 4 ದಿಕ್ಕಿನಲ್ಲೂ 4 ಎಂಟ್ರಿ ಇರುತ್ತೆ. ನಾವು ಯಾವ ಗೇಟ್ನಲ್ಲಿ ಬೇಕಾದರೂ ಎಂಟ್ರಿ ಆಗ್ಬೋದು. ನಾವು ಎಂಟ್ರಿ ಆಗಬೇಕಾದ್ರೆ ಫಸ್ಟು ಪರ್ ಪರ್ಸನ್ನು 50 ರೂಪಾಯಿ ಕಟ್ಟಬೇಕಾಗತ್ತೆ. ಮತ್ತೆ ವೆಹಿಕಲ್ ಒಳಗಡೆ ತಗೊಂಡು ಬರಬೇಕಾದ್ರೆ ಅದಕ್ಕೆ ಸಪ್ರೇಟ್ ಚಾರ್ಜ್ ಇರುತ್ತೆ.
ಸಂಡೇ ಟೈಮು ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಫುಲ್ಲು ಪಾರ್ಕಿಂಗ್ ಎಲ್ಲ ಫುಲ್ ಆಗಿದೆ, ಕಾರು ಬೈಕ್ ಎಲ್ಲ.
ನಮಗೆ ಗೇಟಿಂದ ಒಳಗಡೆ ಬಂದಿದ ತಕ್ಷಣ ಈ ಥರ ವ್ಯೂ ಕಾಣಿಸುತ್ತೆ. ಏನಪ್ಪ ಇದು ಅಂತ ನೋಡಿದ್ರೆ ಬರ್ಡ್ I view ಅಂತ. ಈ ಲಾಲ್ಬಾಗ್ ಗಾರ್ಡನ್ನು ಯಾವ ಥರ ಇದೆ ಮೇಲೆಯಿಂದ ನೋಡಿದ್ರೆ ಅಂತ ಒಂದು ಬೋರ್ಡ್ ಹಾಕವ್ರೆ. ಮತ್ತೆ ಆ ಪಕ್ಕದಲ್ಲೇ ಸಿಕ್ಕಾಪಟ್ಟೆ ಅಂಗಡಿಗಳಿದೆ. ನಮಗೆ ಬೇಕಾಗಿರೋ ಹಣ್ಣು ಕಾಯಿ ಅದು ಇದು ತಗೊಂಡು ತಿನ್ಬೋದು. ಬಟ್ ಏನಪ್ಪ ಅಂದರೆ ಇಲ್ಲಿ ಎಲ್ಲ ಡಬಲ್ ಕಾಸ್ಟ್ ಇರುತ್ತೆ. ಅದ್ರ ಪಕ್ಕದಲ್ಲೇ ನಮಗೆ ಚಿಕ್ಕದ ಬೆಟ್ಟ ಕಾಣಿಸುತ್ತೆ. ನಮ್ಮಮ್ಮ ಮತ್ತೆ ನಾನು ಅದ್ರ ಮೇಲೆ ಹತ್ತಿದ್ವಿ.
ನಮ್ಮಮ್ಮ ಯಾವಾಗ್ಲೂ ಉದ್ಧಾರ ಆಗು ಉದ್ಧಾರ ಆಗು ಅಂತ ಇದ್ರು. ನಾನು ಉದ್ದ ಆಗಿದ್ದೀನಿ, ಉದ್ಧಾರ ಆಗಿಲ್ಲ ಇನ್ನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಯಾವಾಗ್ಲೂ ದೇಶ ಸುತ್ತು ಕೋಶ ಓದು ಅಂತ ಇದ್ರು. ನಾನ್ ದೇಶ ಸುತ್ತಾ ಇದ್ದೀನಿ, ಕೋಶ ಯಾವಾಗ ಗೊತ್ತಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೋಡಿ, ಫುಲ್ ಇಲ್ಲಿ ಬೆಟ್ಟದ ಮೇಲೆ ವ್ಯೂ ಯಾವ ತರ ಇದೆ ಅಂತ. ಫುಲ್ ಪೀಸ್ ಆಗಿದೆ, ಒಂಥರ ನೆಮ್ಮದಿ ಗಾಳಿ. ಇಲ್ಲಿಂದ ನೀವು ನೋಡ್ಬೋದು ಕಿಂಗ್ ಫಿಶರ್ ಬಿಲ್ಡಿಂಗು, ವಿಜಯ್ ಮಲ್ಯ ಅವರು ಕಟ್ಸಿರೋದು. ವ್ಯೂ ಅಂತೂ ಸಖತ್ತಾಗಿದೆ ಗುರು ಇಲ್ಲಿಂದ. ಬೆಂಗಳೂರು ಆಚೆ ಅಂತೂ ಫುಲ್ ಟ್ರಾಫಿಕ್, ಪೊಲ್ಯೂಷನ್ ಅದು ಇದು ಅಂತ ಇರತ್ತೆ. ಒಂದ್ಸಲ ಫ್ರೀ ಮಾಡ್ಕೊಂಡು ಇಲ್ಲಿ ಬಂದ್ಬಿಡಿ, ಫುಲ್ ಪೀಸ್ ಆಗಿರತ್ತೆ. ಯಾವ್ದೇ ಟ್ರಾಫಿಕ್ ಸೌಂಡ್ ಏನಿರಲ್ಲ. ಬ್ಯೂಟಿಫುಲ್ ನೇಚರ್ನ ಎಂಜಾಯ್ ಮಾಡ್ಕೊಂಡು ಒಳ್ಳೆ ಗಾಳಿನ ಆಸ್ವಾದಿಸಿ ನೆಮ್ಮದಿಯಾಗಿ ಹೋಗ್ಬೋದು.
ಆ ಚಿಕ್ಕದ ಬೆಟ್ಟದ ಮೇಲೆ ಚಿಕ್ಕದಾಗಿ ಒಂದು ಗೋಪುರ ಕಟ್ಟವ್ರೆ.
ನೋಡಿ, ಅಲ್ಲೊಂದು ಗೋಡೆ ಇದ್ರೆ ಈ ತರ ಯೂಸ್ ಮಾಡ್ಕೊಂಡವ್ರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇದು ಒಟ್ಟು 240 ಎಕರೆಗಳಿದೆ. ಜೊತೆಗೆ 1000 ಮೇಲೆ ಸಸ್ಯಗಳಿದೆ, species, different kind of species ಇದೆ. ಲಾಲ್ಬಾಗನ್ನ ಸ್ಟಾರ್ಟಿಂಗ್ ಮೈಸೂರು ಸ್ಟೇಟ್ ಇದ್ದಾಗ ಹೈದರಾಲಿ ಅವರು 1760ರಲ್ಲಿ ಸ್ಟಾರ್ಟ್ ಮಾಡಿರುವಂತದ್ದು. ಇದು ಒಟ್ಟು 240 ಎಕರೆಗಳಿರುತ್ತೆ. ಆಮೇಲೆ ಇವರು ಟಿಪ್ಪು ಸುಲ್ತಾನ್ ಅವರು ಬಂದು ಇನ್ ಸ್ವಲ್ಪ ಎಕ್ಸ್ಟ್ರಾ ಸಸ್ಯಗಳನ್ನು ಆಡ್ ಮಾಡಿದ್ದಾರೆ ಈ ಪಾರ್ಕ್ಗೆ. ಅಲ್ಲಲ್ಲೂ ಈ ತರ ಡೈರೆಕ್ಷನ್ಸ್ ಹಾಕವ್ರೆ. ಏನಾದ್ರು ತಿನ್ನೋಣ ಅಂತ ಬಂದ್ವಿ. ರೇಟ್ಗಳು ಕೇಳಿದ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಹೇಳ್ತವ್ರೆ. ಹಂಗೆ ಹೇಳಿದ್ರೆ ಯಾರ್ ತಗೊಂತಾರೆ? ಕುಡಿಯೋದಕ್ಕೆ ಅಂತ ಅಲ್ಲಲ್ಲಿ ಈ ತರ ನೀರು ಇಟ್ಟವ್ರೆ, ಒಳ್ಳೆ ಕೆಲ್ಸ ಅದು.
ಬನ್ನಿ, ಇನ್ನ ಲಾಲ್ಬಾಗ್ ಒಳಗಡೆಗೆ ಹೋಗೋಣ. ಒಳಗಡೆ ಅಂತೂ ಸಖತ್ತಾಗಿರತ್ತೆ.
ನೋಡ್ಬೋದು ಪಕ್ಷಿಗಳು ಮತ್ತೆ ಈ ತರ ಸ್ಕ್ವಿರಿಲ್ಸ್ ಎಲ್ಲ ತುಂಬಾ ಪೀಸ್ ಆಗಿ ಆಡ್ಕೊಂತಾವೆ ಇಲ್ಲಿ. ಅವುಗಳಿಗೊಂಥರ ನೆಮ್ಮದಿ ಜಾಗಗಳು ಇದು. ಇದು ನೋಡಿ ಎಷ್ಟ್ ಚೆನ್ನಾಗಿದೆ. ಏನೊಂದು ಎಲೆ ಇಲ್ಲ, ಆದ್ರೂ ಮರ ಯಾವ ತರ ಇದೆ ಅಂತ ನೋಡ್ಬೋದು. ಈ ತರ ಒಟ್ಟು 1000 ಮೇಲೆ ಇದೆ ಡಿಫ್ರೆಂಟ್ ಕೈಂಡ್ ಆಫ್ ಗಿಡಗಳು, ಮರಗಳು. ಇದನ್ನ ನೋಡ್ಬೋದು, ತುಂಬಾ ಹಳೆ ಮರ ಇದು. ಒಳಗಡೆ ಜನರನ್ನ ಕರ್ಕೊಂಡು ಹೋಗಕ್ಕೆ ಆ ತರ ಫೆಸಿಲಿಟಿ ಇದೆ ಇಲ್ಲಿ. ಎಷ್ಟ್ ಚೆನ್ನಾಗಿದೆಯೋ ಆ ಗಿಡಕ್ಕೆ ಹೂಗಳು ಬಿಟ್ಟಿರೋದು, ತುಂಬಾ ಕಲರ್ಫುಲ್ ಆಗಿದೆ. ಮರ ನೋಡಿ ಎಷ್ಟು ದಪ್ಪ ಎಷ್ಟು ಉದ್ದ ಇದೆ ಅಂತ. ಯಪ್ಪ ದೇವ್ರೆ, ಫುಲ್ ಭೀಕರವಾಗಿದೆ ಇದು ಮರ ಅಂತೂ. ಅದ್ರ ಪಕ್ಕದಲ್ಲೇ ಇನ್ನೊಂದು, ಅದ್ರ ಬ್ರದರ್ ಸಿಸ್ಟರ್ ಇರ್ಬೋದು. ಕೆರೆ ಎಂಟ್ರೆನ್ಸ್ ಇದು. ಬನ್ನಿ ಅಲ್ಲಿ ಹೋಗಿ ತೋರಿಸ್ತೀನಿ ಯಾವ ತರ ಇದೆ ಅಂತ. ನೋಡಿ ಎಷ್ಟು ಸುಂದರವಾಗಿದೆ ಇದು. ನೋಡ್ಬೋದು ನೀವು ವಾಟರ್ ಫಾಲ್ಸ್ ದೃಶ್ಯನ. ಎಷ್ಟು ಜೋರಾಗಿ ಬರ್ತಾ ಇದೆ ನೋಡಿ ನೀರು. ನೋಡಿ ಎಷ್ಟ್ ಚೆನ್ನಾಗಿದೆಯೋ ಸೆಂಟ್ರಲ್ಲಿ. ಗಿಡಗಳನ್ನೂ ಬಿಡಲ್ಲ ನಮ್ ಜನ, ಹೆಸರು ಬರ್ದವ್ರೆ. ಎಲ್ ಸಿಗ್ತಾರೆ ಇಂಥ ಜನ.
ಇದು ನಮ್ ದೇಶ ಅಂದ್ರೆ.
ಈ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂಥರ ಡಿಸೈನ್ ಡಿಸೈನ್ ಆಗಿದೆ ಗುರು ಇದು. ಅದ್ ನೋಡಿ ಪಕ್ಷಿಗಳು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಕೂಗ್ತಾ ಇದೆ ಏನೋ.
ಪಾರ್ಕ್ಗೆ ಅಂತೂ ಸಿಕ್ಕಾಪಟ್ಟೆ ಜೋಡಿಗಳು ಬರ್ತಾರೆ. ಆರಾಮಾಗಿ ರೆಸ್ಟ್ ತಗೊಂಡು ಇಲ್ಲಿ ಸ್ವರ್ಗ ನೋಡ್ಕೊಂಡು ಹೋಗ್ತಾರೆ.
ಈ ಥರ ಸ್ಕೇಟಿಂಗ್ ಬೈಕ್ಗಳು ಇರುತ್ತೆ ಇಲ್ಲಿ, ದುಡ್ಡು ಕೊಟ್ಬಿಟ್ಟು ತಗೋಬೇಕು.
ಬಿಸಿಲು ಫೇಸ್ ಮೇಲೆ ಬಿದ್ರೆ ಒಂಥರ ಫುಲ್ ಬ್ರೈಟ್ ಆಗಿ ಕಾಣಿಸ್ತೀವಿ ಗುರು.
ಅಲ್ಲಲ್ಲಿ ಈ ಥರ ಬೋರ್ಡ್ಗಳು ಹಾಕೋರೆ, ಎಲ್ಲಿಗೆ ಏನು ಅಂತ ಡೈರೆಕ್ಷನು.
ಆರ್ಟಿಫಿಷಿಯಲ್ ವಾಟರ್ ಫಾಲ್ಸ್ ಮಾಡಿರೋದು ಇವರು. ಅದ್ ನೋಡಕ್ಕೂ ಒಂದು ಟೈಮ್ ಇದೆ, ಆ ಪರ್ಟಿಕ್ಯುಲರ್ ಟೈಮ್ಗೆ ಬಂದು ನೋಡ್ಬೇಕು ನೀವು. ಸ್ಕೇಟಿಂಗ್ ಮಾಡೋರು ನೋಡಿ, ನನ್ನ ಹಿಂದ್ಗಡೆ ಎಷ್ಟು ಚೆನ್ನಾಗಿ ಮಾಡೋರೆ ಅದು ಅಂತ, ಡಿಸೈನ್ ಡಿಸೈನ್ ಆಗಿ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೀಸೀಸ್ ಇದೆ ಗುರು ಇಲ್ಲಿ. ಇದು ನೋಡಿ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ. ಮರ ನೋಡಿ, ಮರ, ದೊಡ್ಡ ಮರ. ಈ ಮರ ನೋಡಿ, ಮರದ ಹೆಸರು ಬ್ರೆಜಿಲಿಯನ್ ಕಬ್ಬಿಣದ ಮರ ಅಂತ. ಇದು ನೇಟಿವ್ ಬ್ರೆಜಿಲ್ ಅಲ್ಲಿ ಬೆಳೆಯುವಂತದ್ದು ಜನರಲ್ ಆಗಿ. ಇಲ್ಲೂ ಅದನ್ನ ತಂದು ಬೆಳೆಸೋರೆ. ನೋಡಿ, ನೀಲಗಿರಿ ಮರ. ಇದು ಬಂದು ಜನರಲ್ ಆಗಿ ನಾರ್ತ್ ಈಸ್ಟ್ ಆಸ್ಟ್ರೇಲಿಯಾ ಅಲ್ಲಿ ಬೆಳೆಯುವಂತದಂತೆ. ಬಟ್ ಇಂಡಿಯಾಲ್ಲೂ ಸಿಕ್ಕಾಪಟ್ಟೆ ನಮ್ಗೆ ಕಾಣಿಸ್ತಾ ಇರತ್ತೆ. ಆದ್ರೆ ಇದು ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗುರು. ಯಪ್ಪ ದೇವ್ರೆ, ಫುಲ್ಲು ತಲೆ ಎಲ್ಲ ಮೇಲೆ ಎತ್ತಬೇಕು, ಅಷ್ಟು ಉದ್ದ ಇದೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮೈಂಟೈನ್ ಮಾಡಿದ್ದಾರೆ, ಕ್ಲೀನ್ ಆಗಿ. ಈಗ ರೋಸ್ ಗಾರ್ಡನ್ ತೋರಿಸ್ತೀನಿ ಯಾವ ತರ ಇದೆ ಅಂತ. ಬಂದೇ ಬಿಟ್ಟು ರೋಸ್ ಗಾರ್ಡನ್ ನೋಡಿ, ಪಿಂಕ್ ಕಲರ್ ರೋಸ್ ಹೂವು.
ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ವೀಕ್ಷಕರಿಗೆ ನನ್ನ ಮನವಿ ಏನಂದ್ರೆ, ಇಂಥ ಪ್ಲೇಸ್ ಬಂದ್ರೆ ಪೊಲ್ಯೂಟ್ ಮಾಡಬೇಡಿ, ಪ್ಲಾಸ್ಟಿಕ್ ಅದು ಇದು ಹಾಕ್ಬೇಡಿ, ಕ್ಲೀನ್ ಆಗಿ ಮೈಂಟೈನ್ ಮಾಡಿ. ಇನ್ನ ಮುಂದಿನ ಪೀಳಿಗೆಗೆ ಬರ್ಲಿ. ಅದ್ ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದೆಯಾ ಅಂತ ಕ್ರಿಸ್ಮಸ್ ಟ್ರೀ. ಬನ್ನಿ ಫಸ್ಟ್ ಬ್ಯಾಂಡ್ ಸ್ಟ್ಯಾಂಡ್ಗೆ ಹೋಗಿ ಆಮೇಲೆ ಗ್ಲಾಸ್ ಹೌಸ್ಗೆ ಬರೋಣ. ನೋಡಿ ಈಗಲ್ ಇದೇ ಬ್ಯಾಂಡ್ ಸ್ಟ್ಯಾಂಡ್ ಅಂತ. ನೋಡಿ, ನೈಟ್ ಟೈಮು ಲೈಟ್ ಹಾಕ್ಬಿಟ್ಟು ಮ್ಯೂಸಿಕಲ್ ಡ್ಯಾನ್ಸ್ ಮಾಡ್ತಾರೆ ಇಲ್ಲಿ ವಾಟರ್ ಜೊತೆ. ತುಂಬಾ ಚೆನ್ನಾಗಿರತ್ತೆ ನೋಡಕ್ಕೆ ಲೈಟ್ನಿಂಗ್ ಶೋ. ಇದ್ ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಫುಲ್ಲು ಹಳೆ ಮರಗಳೆಲ್ಲ ಇದೆ. ಸುಮಾರು 50 ವರ್ಷ ಮೇಲೆಯಿಂದ 100 ವರ್ಷ ತನಕ ಇದೆ.
ನೋಡಿ, ಈ ಟ್ರೀನೇ ಫುಲ್ಲು ಲಾಲ್ಬಾಗ್ಗೆ ತುಂಬಾ ದೊಡ್ಡವಾದಂಥದ್ದು, ಫುಲ್ಲು ಉದ್ದ ಇರುವಂತದ್ದು ಇದೆ. ಈ ಅಪ್ಪ ಫುಲ್ 180 ಡಿಗ್ರಿ ತಿರ್ಸ್ಬೇಕು ಕ್ಯಾಮ್ರಾನ, ಅಷ್ಟುದ್ದ ಇದೆ. ಬನ್ನಿ ಗ್ಲಾಸ್ ಎಂಟ್ರೆನ್ಸ್ ನ ನೋಡೇ ಬಿಡೋಣ. ನೋಡ್ಬೋದು, ಇದೇ ಗ್ಲಾಸ್ ಹೌಸ್ ಆಫ್ ಲಾಲ್ಬಾಗ್. ಬರೀ ಗ್ಲಾಸ್ ನ ಯೂಸ್ ಮಾಡ್ಕೊಂಡು ಒಂದ್ ಮನೆನ ಕಟ್ಟಿದ್ದಾರೆ ಅಂದ್ರೆ ತುಂಬಾ ಕಲಾವಿದ್ರು ಗುರು ನಮ್ಮ ಇಂಡಿಯಾಲಿ.
ನೋಡಿ, ಅಲ್ಲಿ ಕುದುರೆ ಮೇಲೆ ಇರುವಂತ ವ್ಯಕ್ತಿ ಟಿಪ್ಪು ಸುಲ್ತಾನ ಅಥವಾ ಹೈದರಾಲಿನ ಅಂತ ಕಮೆಂಟ್ ಮಾಡಿ. ಆ ಪಾರ್ಕ್ಗಳಲ್ಲಿ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಚಿಕ್ಕ ಚಿಕ್ಕ ಗಿಡಗಳನ್ನ ಹಾಕವ್ರೆ, ತುಂಬಾ ಚೆನ್ನಾಗಿ ಹೂ ಬಿಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬಂದವ್ರೆ ಲಾಲ್ಬಾಗ್ಗೆ. ಹಂಗೆ ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡಿದ್ರೆ ನಿಮಗೆ ಈ ಥರ ಬೊಂಬೆಗಳು ಕಾಣಿಸುತ್ತೆ, ಮರದಲ್ಲೇ ಮಾಡಿರುವಂಥದ್ದು ಇದು.
ಮರದಲ್ಲೇ ಎಲ್ಲ ಕೆತ್ತನೆ ಮಾಡಿ ಫುಲ್ ಪಾಲಿಶ್ ಮಾಡೋರೆ. ನೋಡಿ, ಇದು ಈ ಜೀವ ವೃಕ್ಷ 200 ವರ್ಷ ಅಂತೆ. ಅಲ್ಲಿ ಬಂದು ಮೊಸಳೆ ರೂಪ ಇದು ಮಾಡೋರೆ. ಇಲ್ಲಿ ಬಂದು ಎಮ್ಮೆ. ಇದು ನೋಡಿ ಕೆಮಿಲಿಯನ್, ಮರದಲ್ಲೇ ಈ ತರ ಡಿಸೈನ್ ಮಾಡಿರೋದು.
ನವಿಲ್ ರೂಪ ನೋಡಿ.
ಇದು ನೀಲಗಿರಿ ವೃಕ್ಷದಲ್ಲಿ ಮಾಡಿರುವಂಥದ್ದು, ಲೋಟಸ್ ಬುದ್ಧ ಅಂತ. ತುಂಬಾ ಚೆನ್ನಾಗಿ ಮಾಡೋರೆ ಗುರು. ಫುಲ್ಲು ಕೆತ್ತನೆ ಮಾಡಿ ಮತ್ತೆ ಪಾಲಿಶ್ ಮಾಡೋರೆ. ನೋಡಿ, ಒಂದೇ ಮರ ಅಲ್ಲಿ ಎಷ್ಟು ಟೈಪ್ಸ್ ಕೆತ್ತನೆ ಮಾಡೋರೆ. ಅಲ್ಲಿ ಕುದುರೆ, ಇಲ್ಲಿ ಬಂದು ಸಿಂಹ, ಇಲ್ಲಿ ನೋಡಿ ಕೋತಿ, ಇದು ಗರುಡ. ಇಲ್ಲಿ ನೋಡಿ ಸ್ನೇಕು. ಒಂದೇ ಮರದಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳನ್ನ ಇದು ಮಾಡೋರೆ ಕೆತ್ತನೆ.
ನೋಡ್ರಲ್ವಾ?
ಇದೇ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ನು. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿಬಿಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋ ಅಲ್ಲಿ ಸಿಗೋಣ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friends, bye.